ಕರ್ನಾಟಕದಲ್ಲಿ ಹೊಸ ದಾಖಲೆಯನ್ನ ಬರೆದಿದೆ ನಿಮ್ಮ guarantee news. ಕರ್ನಾಟಕದಲ್ಲಿ ಹೊಸ ಚರಿತ್ರೆಯನ್ನ ಸೃಷ್ಟಿಸಿದೆ guarantee news. 4 ತಿಂಗಳಲ್ಲೇ ಗ್ಯಾರಂಟಿ ನ್ಯೂಸ್ಗೆ ಅವಾರ್ಡ್ ಸಿಕ್ಕಿದೆ. ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನೆಲ್ ಅವಾರ್ಡ್ ಅನ್ನ ಪಡೆದಿದೆ ನಿಮ್ಮ guarantee news. ಕಡಿಮೆ ಅವಧಿಯಲ್ಲೇ ಜನರ ಮನ ಗೆದ್ದಿದೆ guarantee news. ಲಾಂಚ್ ಆದ ಕೇವಲ 4 ತಿಂಗಳಲ್ಲೇ ಅವಾರ್ಡ್ ಅನ್ನ ತನ್ನ ಮುಡಿಗೇರಿಸಿಕೊಂಡಂತಹ ಏಕೈಕ channel guarantee news. Political current affairs ಸುದ್ದಿ ಕೊಡೋದ್ರಲ್ಲಿ ಸದಾ ಮುಂದು. ದೊಡ್ಡ ದೊಡ್ಡ ಚಾನೆಲ್ಗಳಿಗೆ ಸೆಡ್ಡು ಹೊಡಿತಾ ಇದೆ ನಿಮ್ಮ guarantee news. ಲಾಂಚ್ ಆದ 4 ತಿಂಗಳಲ್ಲಿ ಅವಾರ್ಡ್ ಅನ್ನ ಪಡೆದಂತಹ ಮೊದಲ ಚಾನೆಲ್. ಪೊಲಿಟಿಕಲ್ ಸುದ್ದಿ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಸುದ್ದಿ ಆಗಿದ್ರು ಕೂಡ ಮುಲಾಜಿಲ್ದೆ ಸುದ್ದಿ ಕೊಡೋದ್ರಲ್ಲಿ ಸದಾ ನಾವು ಮುಂದಿದ್ದೀವಿ. ದೊಡ್ಡ ದೊಡ್ಡ ಚಾನೆಲ್ಗಳಿಗೂ ಕೂಡ ಸೆಡ್ಡು ಹೊಡಿತಾ ಇದೆ ನಿಮ್ಮ guarantee news. ಅಪ್ಡೇಟ್ ಸುದ್ದಿ ಕೊಡೋದ್ರಲ್ಲಿ ಸದಾ ಮುಂದು, ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ನ್ಯೂಸ್ ಕೊಡೋದ್ರಲ್ಲಿ ನಾವೇ ಮುಂದು. 4 ತಿಂಗಳಲ್ಲಿ ಜನರ ಮನೆ ಮಾತಾಗಿದೆ ನಿಮ್ಮ ನೆಚ್ಚಿನ guarantee news. ಇದೆಲ್ಲವನ್ನ ಪರಿಗಣಿಸಿ ಗ್ಯಾರಂಟಿ ನ್ಯೂಸ್ಗೆ TNIT ಪ್ರತಿಷ್ಠಿತ ಅವಾರ್ಡ್ ತನ್ನ ಮುಡಿಗೇರಿಸಿಕೊಂಡಿದೆ. ಅತೀ ಕಡಿಮೆ ಸಮಯದಲ್ಲಿ ಕನ್ನಡಿಗರ ಜನಮನ ಗೆದ್ದಿದೆ ನಿಮ್ಮ guarantee news. ಗ್ಯಾರಂಟಿ ನ್ಯೂಸ್ಗೆ ಕನ್ನಡಿಗರ ಹೃದಯ ಗೆದ್ದ ಚಾನೆಲ್ ಅನ್ನುವಂಥ ಪ್ರಶಸ್ತಿ ಲಭಿಸಿದೆ. Fastest growing channel TNIT South Indian Media Awards 2025. ದಕ್ಷಿಣ ಭಾರತದಲ್ಲೇ ಅತೀ ವೇಗವಾಗಿ ಜನಪ್ರಿಯತೆ ಗಳಿಸಿದಂತಹ ಏಕೈಕ ಚಾನೆಲ್ ಯಾವುದಾದ್ರೂ ಇದ್ರೆ ಅದು ನಿಮ್ಮ guarantee news ಮಾತ್ರ. ಮಾಧ್ಯಮ ಜಗತ್ತಿನಲ್ಲೇ ವಿಶಿಷ್ಟ ಪ್ರಶಸ್ತಿಯನ್ನ ಪಡೆದಿದೆ guarantee news. ಪ್ರಶಸ್ತಿಯನ್ನ ಸ್ವೀಕರಿಸಿದ್ದಾರೆ ಗ್ಯಾರಂಟಿ ನ್ಯೂಸ್ನ ಸಿಒಒ ಮತ್ತು ನಿರ್ದೇಶಕರಾದ ನಮ್ರತಾ ಅವರು. ಮುಖ್ಯಮಂತ್ರಿ ಚಂದ್ರು ಅವರು ಈ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಅವರಿಂದ ಈ ಪ್ರಶಸ್ತಿಯನ್ನ ನಮ್ರತಾ ಅವರು ಸ್ವೀಕರಿಸಿದ್ದಾರೆ. guarantee news ಕಂಟೆಂಟ್ ಬಗ್ಗೆ ಇದೇ ವೇಳೆ ಸಿಒಒ ನಮ್ರತಾ ಅವರು ಕೊಂಡಾಡಿದ್ದಾರೆ. ಅದರ ಜೊತೆಗೆ ಗ್ಯಾರಂಟಿ ನ್ಯೂಸ್ನ ಇಡೀ ತಂಡಕ್ಕೆ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ ನಮ್ರತಾ ಅವರು. ಮುಂದಿನ ದಿನಗಳಲ್ಲಿ guarantee news ಇನ್ನಷ್ಟು ಉಜ್ವಲ ಸಾಧನೆಯನ್ನ ಮಾಡಲಿದೆ. ಇದಕ್ಕೆ ಸ್ವಾಮೀಜಿಗಳು, ಗುರು ಹಿರಿಯರ ಆಶೀರ್ವಾದವೂ ಕೂಡ ಕಾರಣ ಅಂತ ಡೈರೆಕ್ಟರ್ ನಮ್ರತಾ ಅವರು ಅವಾರ್ಡ್ ಅನ್ನ ಸ್ವೀಕರಿಸಿದ ಬಳಿಕ ಮಾತನಾಡಿದ್ದಾರೆ.
Media award Guarantee News Namrata, director of Guarantee News.
Congratulations to Mrs. Namrata, Director of Guarantee News.
Media award Guarantee News Namrata, director of Guarantee News.
Congratulations to Mrs. Namrata, Director of Guarantee News.
ಇವತ್ತು ತುಂಬಾ ಖುಷಿ ಆಗ್ತಾ ಇದೆ, ಯಾಕಂತಂದ್ರೆ ನಮ್ಮ guarantee news ಚಾನೆಲ್ ತುಂಬಾ ಕಡಿಮೆ ಸಮಯದಲ್ಲಿ, ಅಂತಂದ್ರೆ ನಾವು ಆನ್ ಏರ್ ಆಗಿ ಒಂದು 3-4 ಮಂತ್ಸ್ ಆಗಿರಬಹುದು ಅಷ್ಟೇ, ಅಷ್ಟು ಕಡಿಮೆ ಸಮಯದಲ್ಲಿ ನಾವು ಜನರ ಮನ ಗೆದ್ದಿದ್ದೀವಿ. ಸೊ ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನಲ್ ಅಂತ ಅವಾರ್ಡ್ ತೆಗೆದುಕೊಳ್ಳೋದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ ಕಂಟೆಂಟ್. ಸೊ ಒಂದು ಚಾನಲ್ ಬೆಳಿಬೇಕು, ಜನರ ಮನ ಗೆಲ್ಲಬೇಕು ಅಂತಂದ್ರೆ ಕಂಟೆಂಟ್ ಬಹಳ ದೊಡ್ಡ ಪಾತ್ರ ವಹಿಸುತ್ತೆ. ಸೊ ಇನ್ನು ಮುಖ್ಯವಾಗಿ ಏನಂತಂದ್ರೆ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಶಿವಸ್ವಾಮಿ, ನನ್ನ ಹಸ್ಬೆಂಡ್, ಅವರೇ ಕಂಟೆಂಟ್ ಅಲ್ಲಿ ಮಾಸ್ಟರ್. ಅವರ ಸಾರಥ್ಯದಲ್ಲಿ guarantee news ಚಾನೆಲ್ ರನ್ ಆಗ್ತಾ ಇದೆ. ಸೊ TRP master ಅಂತಾನೆ ಕರೆಸಿಕೊಂಡವರು ಶಿವಸ್ವಾಮಿ. ಇನ್ನು ಅದೇ ರೀತಿಯಾಗಿ ರಾಜ್ಯಾದ್ಯಂತ ಮನೆ ಮಾತಾಗಿರುವಂತಹ ನಮ್ಮ ರಾಧಾ ಹಿರೇಗೌಡರ್ ಮೇಡಮ್ ಅವರು ಫೈರ್ ಬ್ರ್ಯಾಂಡ್ ಅಂತಾನೆ ಫೇಮಸ್, ನಮ್ಮ guarantee news ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇನ್ನು ಅದೇ ರೀತಿಯಾಗಿ ಸತೀಶ್ ಆಂಜಿನಪ್ಪ ಎಡಿಟರ್, ದೊಡ್ಡ ದೊಡ್ಡ ಚಾನೆಲ್ ಅಲ್ಲಿ ಕೆಲಸ ಮಾಡಿ ಹೆಸರು ಮಾಡಿಕೊಂಡಂತವರು, ಬಹಳ ಶ್ರಮಜೀವಿ. ಏನೋ ರುದ್ರೇಶ್ ದೇಸಾಯಿ, ರವಿನಾರಾಯಣ್, ಹಾಗೆ ಅರವಿಂದ್ ಸಾಗರ್, ಸುರೇಶ್, ಇವರೆಲ್ಲರ ಒಂದು ಸಪೋರ್ಟ್ ಇಂದ ಇವತ್ತು ಈ ಅವಾರ್ಡ್ ಸಿಗೋದಕ್ಕೆ ಕಾರಣ ಆಯ್ತು. ಇನ್ನು ಮುಂದಿನ ತಿಂಗಳಲ್ಲಿ guarantee news ನಂಬರ್ 1 ಆಗೇ ಆಗತ್ತೆ, ಜನರ ಮನ ಗೆದ್ದೇ ಗೆಲ್ಲುತ್ತೆ ಅಂತ ಅಶ್ಯೂರೆನ್ಸ್ ಕೊಡ್ತಾ thank you so much TNIT, ನಮ್ಮ ಚಾನೆಲ್ ನ ಗುರುತಿಸಿ ಅವಾರ್ಡ್ ಕೊಟ್ಟಿದ್ದಕ್ಕೆ. Thank you so much one and all.
ಇವತ್ತಿನ ದಿನ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂತಂದ್ರೆ ನಮ್ಮ guarantee news ಚಾನಲ್ ತುಂಬಾ ಕಡಿಮೆ ಸಮಯದಲ್ಲಿ ಜನರ ಮನ ಗೆದ್ದಿದೆ ಅಂತಾನೆ ಹೇಳಬಹುದು. ಫಾಸ್ಟೆಸ್ಟ್ ಗ್ರೋಯಿಂಗ್ ಚಾನಲ್ ಅನ್ನುವಂತಹ ಅವಾರ್ಡ್ ಅನ್ನ ತೆಗೆದುಕೊಳ್ಳೋದಕ್ಕೆ ಮುಖ್ಯವಾದಂತಹ ಕಾರಣ ಏನು ಅಂತಂದ್ರೆ ಕಂಟೆಂಟ್. ಒಂದು ಚಾನಲ್ ಗೆಲ್ಲಬೇಕು ಅಥವಾ ಜನರ ಮನ ಗೆಲ್ಲಬೇಕು ಅಂತಂದ್ರೆ ಕಂಟೆಂಟ್ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಸೊ ಇನ್ನು ಅದೇ ರೀತಿಯಾಗಿ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಶಿವಸ್ವಾಮಿ, ನನ್ನ ಹಸ್ಬೆಂಡ್ ಏನಿದ್ದಾರೆ, ಅವರು ಕಂಟೆಂಟ್ ಅಲ್ಲಿ ಮಾಸ್ಟರ್ ಪಂಟರ್ ಅಂತಾನೆ ಹೇಳಬಹುದು. ಅವರ ಸಾರಥ್ಯದಲ್ಲಿ ಈ ಒಂದು guarantee news ಚಾನಲ್ ರನ್ ಆಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ ರಾಜ್ಯಾದ್ಯಂತ ಮನೆ ಮಾತಾಗಿರುವಂತಹ ನಮ್ಮ ರಾಧಾ ಹಿರೇಗೌಡರ್ ಮೇಡಮ್ ಅವರು ಏನು ಫೈರ್ ಬ್ರ್ಯಾಂಡ್ ಅಂತಾನೆ ಕರೆಸ್ಕೊಂಡಿದ್ದಾರೆ. ಅವರು ನಮ್ಮ ಗ್ಯಾರಂಟಿ ನ್ಯೂಸ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅದರ ಜೊತೆಗೆ ಎಡಿಟರ್ ಸತೀಶ್ ಆಂಜನಪ್ಪ ಅವರು ಸಹ ಬಹಳ ದೊಡ್ಡ ದೊಡ್ಡ ಚಾನಲ್ ಅಲ್ಲಿ ಕೆಲಸ ಮಾಡಿ ಹೆಸರು ಮಾಡ್ಕೊಂಡಿರುವಂತವರು, ಬಹಳ ಶ್ರಮಜೀವಿ. ಏನು ರುದ್ರೇಶ್, ಹಾಗೆ ದೇಸಾಯಿ, ರವಿನಾರಾಯಣ್, ಅರವಿಂದ್ ಸಾಗರ್, ಹೀಗೆ ಅನೇಕ ದೊಡ್ಡ ದೊಡ್ಡ ಕಂಟೆಂಟ್ ಮಾಸ್ಟರ್ಸೇ ನಮ್ಮ ಚಾನಲ್ ಅಲ್ಲಿ ಇರೋದ್ರಿಂದ ಇವತ್ತು ಈ ಅವಾರ್ಡ್ ತಗೊಳ್ಳೋದಕ್ಕೆ ಕಾರಣ ಆಯ್ತು ಅಂತಾನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ guarantee news channel number 1 ಆಗಿ ಹೊರ ಹೊಮ್ಮೆ ಹೊಮ್ಮತ್ತೆ, ಅದರ ಜೊತೆಗೆ ಜನರ ಮನ ಗೆದ್ದೆ ಗೆಲ್ಲುತ್ತೆ ಅಂತ ಆಶೂರೆನ್ಸ್ ಕೊಡೋದಕ್ಕೆ ಇಷ್ಟಪಡ್ತೀನಿ. Thank you so much.